ಎಲ್ಲರಿಗೂ ನನ್ನ ನಮಸ್ಕಾರಗಳು. Passing Package ಹತ್ತನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತೆ Passing Package ಗಣಿತ. ಇಲ್ಲಿ ಹತ್ತನೇ ತರಗತಿ ನಿಧಾನಗತಿ ಕಲಿಕಾ ವಿದ್ಯಾರ್ಥಿಗಳ ಸಾಮರ್ಥ್ಯಾಭಿವೃದ್ಧಿಗಾಗಿ ಮಾಡಿರುವಂತಹ ಒಂದು ಅಭ್ಯಾಸ ಪುಸ್ತಕ. ಇದು ಅಭ್ಯಾಸ ಪುಸ್ತಕನೂ ಹೌದು ಮತ್ತು ವಿಶೇಷವಾಗಿ ಆಯಾ ಒಂದು ಸಾಮರ್ಥ್ಯಕ್ಕೆ ಅನುಗುಣವಾಗಿ ಸುಮಾರು ಹದಿನೈದು, ಇಪ್ಪತ್ತು, ಇಪ್ಪತ್ತೈದು, ಮೂವತ್ತು ಪ್ರಶ್ನೆಗಳನ್ನ ಎಕ್ಸ್ಟ್ರಾ ಆಗಿರ್ತಕ್ಕಂಥ ಪ್ರಶ್ನೆಗಳನ್ನ ಕೂಡ ಇಲ್ಲಿ ಕೊಡಲಾಗಿದೆ. ಒಂದು ರೀತಿಯಲ್ಲಿ ಇದು ಕಲಿಕಾಸರೆ ಪುಸ್ತಕದ ರೀತಿಯಲ್ಲಿ ನಾನು ಒಂದೊಂದು ಘಟಕ ಘಟಕವಾರು ವಿಶೇಷವಾಗಿ ಒಂದೊಂದು ಘಟಕಕ್ಕೆ ನಾನು ಪ್ರತ್ಯೇಕವಾಗಿ ಈ ರೀತಿಯಾಗಿರ್ತಕ್ಕಂಥ ಒಂದು ಅಭ್ಯಾಸ ಪುಸ್ತಕವನ್ನು ಮಾಡ್ತಾ ಇದ್ದೀನಿ. ಇದು ಮೊದಲನೇ ಘಟಕಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಅಭ್ಯಾಸ ಪುಸ್ತಕವಾಗಿದೆ. ಇಲ್ಲಿ ಹತ್ತನೇ ತರಗತಿ ಸರಳ ಗಣಿತ ಪರಿವಿಡಿ, ಕ್ರಮ ಸಂಖ್ಯೆ, ಅಧ್ಯಾಯದ ಕಲಿಕಾಂಶಗಳು, ಅಂಕಗಳು ಎಷ್ಟು ಬರಬಹುದು ಮತ್ತು ಪುಟ ಸಂಖ್ಯೆಗಳು ಎಲ್ಲಿಂದ ಎಲ್ಲಿಗೆ, ದತ್ತ ಸಂಖ್ಯೆಗಳನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರೆಯುವುದು. ಎರಡು ಅಂಕಗಳಲ್ಲಿ ಈ ಪ್ರಶ್ನೆಯನ್ನು ಕೇಳಬಹುದು. ಪುಟ ಸಂಖ್ಯೆ ಮೂರರಿಂದ ಐದು. ಅವಿಭಾಜ್ಯ ಅಪವರ್ತನ ವಿಧಾನದಿಂದ ನೀಡಿರುವ ಜೋಡಿ ಪೂರ್ಣಾಂಕಗಳ ಮಸ ಮತ್ತು ಲಸ ಕಂಡುಹಿಡಿದು A into B is equal to H into L ಎಂಬುದನ್ನು ತಾಳೆ ನೋಡುವುದು. ಇಲ್ಲಿ ಮಸ ಕಂಡುಹಿಡಿಯುವುದು ಗೊತ್ತಾಗುತ್ತೆ, ಲಸ ಗೊತ್ತಾಗುತ್ತೆ ಮತ್ತು ಅದನ್ನ ತಾಳೆ ನೋಡುವುದು ಪೂರ್ತಿ ಕಂಪ್ಲೀಟ್ ಆಗಿ ಗೊತ್ತಾಗುತ್ತೆ. ಮತ್ತು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇವೆಲ್ಲ ಪ್ರತಿಯೊಂದು ಸಾಮರ್ಥ್ಯಕ್ಕೂ ಸುಮಾರು ಇದಕ್ಕೊಂದು ಇಪ್ಪತ್ತರಿಂದ ಇಪ್ಪತ್ತೈದು ಪ್ರಶ್ನೆಗಳು, ಇದಕ್ಕೊಂದು ಇಪ್ಪತ್ತರಿಂದ ಇಪ್ಪತ್ತೈದು ಪ್ರಶ್ನೆಗಳು, ಈ ರೀತಿಯಾಗಿರ್ತಕ್ಕಂಥ ಎಕ್ಸ್ಟ್ರಾ ಕ್ವಶನ್ಗಳನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನಾನು ಕೊಟ್ಟಿರ್ತೇನೆ. ಮತ್ತು ಈ ವಿಡಿಯೋದ ಈ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ Pdf link ಅನ್ನು ಕೂಡ ಕೊಟ್ಟಿರ್ತೇನೆ. ಇದು ಅಭ್ಯಾಸ ಪುಸ್ತಕವಾಗಿ ಕೂಡ ಬಳಸಬಹುದು. ಅದೇ ರೀತಿ ಅಲ್ಲಿರುವಂತಹ ಎಕ್ಸ್ಟ್ರಾ ಪ್ರಶ್ನೆಗಳನ್ನು ತೆಗೆದುಕೊಂಡು ಆ ಪ್ರಶ್ನೆಗಳನ್ನು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳು ಅವುಗಳನ್ನು ಬಿಡಿಸಲು ಬಿಡಿಸಿದಾಗ ಈ ಒಂದು ಘಟಕಕ್ಕೆ ಸಂಬಂಧಪಟ್ಟಿರುವಂತಹ ಈ ವಾಸ್ತವ ಸಂಖ್ಯೆಗಳ ಘಟಕಕ್ಕೆ ಸಂಬಂಧಪಟ್ಟಿರುವಂತೆ ಸಂಪೂರ್ಣವಾಗಿರ್ತಕ್ಕಂಥ ಐದು ಅಂಕಗಳು, ಅಂದಾಜು ಇದರಲ್ಲಿ ಐದು ಅಂಕಗಳನ್ನು ಪ್ರಶ್ನೆಗಳನ್ನು ಕೇಳಬಹುದು. ಐದಕ್ಕೆ ಐದು ಅಂಕಗಳನ್ನು ಈ ಮೂರು ರೀತಿಯ ಪ್ರಶ್ನೆಗಳನ್ನು ಬಿಡಿಸಿದಾಗ ಐದಕ್ಕೆ ಐದು ಅಂಕಗಳನ್ನು ತಾವು ಪಡೆಯಬಹುದು ಅಂತ ಹೇಳುತ್ತಾ ಈಗ ಅವುಗಳನ್ನ ನೋಡ್ತಾ ಹೋಗೋಣ. ಇಲ್ಲಿ ಬಂದಿರತಕ್ಕಂಥ ಮೊದಲನೇದು ವಾಸ್ತವ ಸಂಖ್ಯೆಗಳಲ್ಲಿ ದತ್ತ ಸಂಖ್ಯೆಗಳನ್ನು ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರೆಯುವುದು. ನಾನಿಲ್ಲಿ ಮೂರು ಪ್ರಶ್ನೆಗಳನ್ನು ತೆಗೆದುಕೊಂಡು ಅವುಗಳಿಗೆ ಪರಿಹಾರವನ್ನು ನೀಡಿದ್ದೇನೆ. ಇಲ್ಲಿ ಅರವತ್ನಾಲ್ಕಿದೆ, ನಾನು ಒಂದು ಪ್ರಶ್ನೆಗೆ ಪರಿಹಾರವನ್ನು ತೋರಿಸ್ತಾ ಇದ್ದೀನಿ. ಎರಡು ಮೂರ್ಲೆ ಆರು, ಎರಡು ಏಳೆ ನಾಲ್ಕು ಕಂಪ್ಲೀಟ್ ಆಯ್ತು. ಎರಡು ಒಂದ್ಲೆ ಎರಡು, ಎರಡು ಆರ್ಲೆ ಹನ್ನೆರಡು, ಮತ್ತೆ ಈ ಎರಡರಿಂದ ಎರಡು ಎಂಟ್ಲೆ ಹದಿನಾರು, ಮತ್ತೆ ಈ ಎರಡರಿಂದ ಎರಡು ನಾಲ್ಕಲೆ ಎಂಟು, ಈ ಎರಡರಿಂದ ಎರಡು ಏಳೆ ನಾಲ್ಕು, ಎರಡು ಒಂದ್ಲೆ ಎರಡು. ಇಲ್ಲಿ ಅರವತ್ನಾಲ್ಕು ಅನ್ನ ಅವಿಭಾಜ್ಯ ಅಪವರ್ತನಗಳು two into two into two into ಅಂದ್ರೆ ಒಂದು ಎರಡು ಮೂರು ನಾಲ್ಕು ಐದು ಆರು ಬಂದಿವೆ. ಹಾಗೆ ಅರವತ್ನಾಲ್ಕರ is equal to ಎರಡರ ಘಾತ ಐದು ಅಂತ ಬರೆಯಲಾಗಿದೆ. ಇದೇ ರೀತಿ ಒಂದು ನೂರ ಇಪ್ಪತ್ತು ಕೂಡ ಅದೇ ರೀತಿ ಐದುನೂರ ಹತ್ತು. ಇದು ಬರೆಯೋದಲ್ದೇನೆ ಆ ವಿದ್ಯಾರ್ಥಿಗಳು ಅದನ್ನೇ ನೋಡಿ ಮತ್ತೆ ಮೇಲ್ಗಡೆಯಲ್ಲಿ ನೋಡಿ ಕೆಳಗಡೆ ಅವುಗಳಿಗೆ ಪ್ರಶ್ನೆಗಳಿಗೆ ಅದೇ ಪರಿಹಾರವನ್ನು ಇಲ್ಲಿ ಕೆಳಗಡೆ ನೀಡ್ತಕ್ಕಂಥದ್ದು. ಅಂದ್ರೆ ಇದು ಒಂದು ರೀತಿಯಲ್ಲಿ ಕಲಿಕಾಸರೆ ಪುಸ್ತಕ ಕಳೆದ ಸಾಲಿನಲ್ಲಿ ಮತ್ತು ಈ ವರ್ಷದ ಎಂಟನೇ ತರಗತಿಯಲ್ಲಿ ಕಲಿಕಾಸರೆ ಪುಸ್ತಕಗಳನ್ನು ಯಾವ ರೀತಿಯಾಗಿ ಮಾಡಿದ್ದಾರಲ್ಲ ಆ ಒಂದು ಮಾದರಿಯಲ್ಲಿ ನಾನು ಘಟಕವಾರು ಪ್ರತ್ಯೇಕವಾಗಿ ಘಟಕವಾರು ಮಾಡ್ತಾ ಇದ್ದೇನೆ. ಅದೇ ಅರವತ್ನಾಲ್ಕು ಮತ್ತು ಈ ನೂರ ಇಪ್ಪತ್ತು ಮತ್ತು ಒಂದ್ ಐದ್ನೂರ ಹತ್ತನ್ನು ಆ ಮೇಲ್ಗಡೆ ಬಿಡಿಸಿರ್ತಕ್ಕಂಥದನ್ನ ನೋಡಿಕೊಂಡು ಮತ್ತೆ ಕೆಳಗಡೆ ಅವುಗಳಿಗೆ ಪರಿಹಾರವನ್ನು ಕಂಡುಹಿಡ್ತಕ್ಕಂಥದ್ದು ಮೂರು ಪ್ರಶ್ನೆಗಳು. ನೆಕ್ಸ್ಟ್ ಮತ್ತೆ ಅದನ್ನೇ ಎರಡು ಬಾರಿ ಇಲ್ಲಿ ಒಂದು ಬಾರಿ ಮೇಲ್ಗಡೆ ಮತ್ತು ಎರಡು ಪ್ರತಿಯೊಂದು ಎರಡೆರಡು ಬಾರಿ ಆ ಬಿಡಿಸ್ಲಿಕ್ಕೆ ಸ್ಥಳಾವಕಾಶವನ್ನು ಕೊಟ್ಟಿರ್ತೇನೆ. ಈಗ ಮತ್ತೆ ನಾಲ್ಕನೇ ಪ್ರಶ್ನೆ, ಐದನೇ ಪ್ರಶ್ನೆ ಮತ್ತು ಆರನೇ ಪ್ರಶ್ನೆ, ಈ ಮೂರು ಪ್ರಶ್ನೆಗಳಿಗೆ ಪರಿಹಾರವನ್ನು ಕಂಡುಹಿಡಿದಿದ್ದೇನೆ. ಮತ್ತು ಈ ಮೂರು ಪ್ರಶ್ನೆಗಳು ವಿದ್ಯಾರ್ಥಿಗಳು ಮುಂದಿನ ಪುಟದಲ್ಲಿ ಎರಡು ಬಾರಿ ಇದನ್ನು ಬರೀಲಿಕ್ಕೆ ಸ್ಥಳಾವಕಾಶವನ್ನು ಕೊಡಲಾಗಿದೆ. ಇಲ್ಲಿ ನಾಲ್ಕು ಐದು ಆರು ಒಂದು ಬಾರಿ, ಇಲ್ಲಿ ಒಂದು ಬಾರಿ ವಿದ್ಯಾರ್ಥಿಗಳು ಬರೀತಕ್ಕಂಥ, ಮತ್ತೆ ಇಲ್ಲಿ ಅದನ್ನೇ ಮತ್ತೊಂದು ಸಲ ಬಿಡಿಸ್ತಕ್ಕಂಥದ್ದು ಎರಡು ಬಾರಿ ಆ ಪ್ರಶ್ನೆಗಳಿಗೆ ಪರಿಹಾರವನ್ನ ಕಂಡುಹಿಡಿತಕ್ಕಂಥದ್ದು. ಈಗ ನೋಡಿ ಎಕ್ಸ್ಟ್ರಾ ಕ್ವಶನ್ಗಳನ್ನು ನೋಡಿ ಈ ಒಂದು ಸಾಮರ್ಥ್ಯಕ್ಕೆ ಸಂಬಂಧಪಟ್ಟಿರುವಂತಹ ಕೊಟ್ಟಿರುವ ಒಂದು ಸಂಖ್ಯೆಗಳಿಗೆ ಅವಿಭಾಜ್ಯ ಅಪವರ್ತನಗಳಾಗಿ ಗುಣಲಬ್ಧವಾಗಿ ಬರೀತಕ್ಕಂಥದ್ದು ಸುಮಾರು ಟ್ವೆಂಟಿ ಫೈವ್ ಪ್ರಶ್ನೆಗಳನ್ನ ಕೊಟ್ಟಿದ್ದೇನೆ. ಈ ಎಲ್ಲ ಮೇಲಿನ ಆರು ಪ್ರಶ್ನೆಗಳನ್ನು ಬಿಡಿಸಿ ನಂತರ ಇವುಗಳಿಗೆ ಮೊದಲು ಚಿಕ್ಕ ಚಿಕ್ಕ ಪ್ರಶ್ನೆಗಳಿಗೆ ಪರಿಹಾರವನ್ನ ಕಂಡುಹಿಡಿತಾ ಹೋಗಬೇಕು. ನಂತರ ಅದನ್ನ ಪರ್ಫೆಕ್ಟ್ ಆದ ಆದ ಹಾಗೆ ಆ ಒಂದು ಮತ್ತೆ ದೊಡ್ಡ ದೊಡ್ಡ ಸಂಖ್ಯೆಗಳನ್ನು ತೆಗೆದುಕೊಂಡು ಬಿಡಿಸ್ತಾ ಹೋಗಬೇಕು. ಈ ರೀತಿ ಇಪ್ಪತ್ತೈದು ಪ್ರಶ್ನೆಗಳನ್ನು ಕೊಟ್ಟಿದ್ದೇನೆ. ಇಪ್ಪತ್ತೈದು ಪ್ರಶ್ನೆಗಳಿಗೆ ತಾವು ಪರಿಹಾರ ಕಂಡುಹಿಡಿದಿದೆ. ಆದರೆ ವಿದ್ಯಾರ್ಥಿಗಳು ಸಂಪೂರ್ಣವಾಗಿ ಯಾವುದೇ ಪ್ರಶ್ನೆಯನ್ನು ಕೇಳಿದ್ರು ಕೂಡ ಆ ಪ್ರಶ್ನೆಗೆ ಪರಿಹಾರವನ್ನು ಕಂಡುಹಿಡಿಬಹುದು. ಇದು ಒಂದನೇ ಸಾಮರ್ಥ್ಯ ಕಂಪ್ಲೀಟ್ ಆಗಿದೆ. ಇನ್ನು ಎರಡನೇ ಸಾಮರ್ಥ್ಯ ಅವಿಭಾಜ್ಯ ಅಪವರ್ತನ ವಿಧಾನದಿಂದ ನೀಡಿರುವ ಜೋಡಿ ಪೂರ್ಣಾಂಕಗಳ ಮಸ ಮತ್ತು ಲಸ ಕಂಡುಹಿಡಿದು A into B is equal to H into L ಎಂಬುದನ್ನು ತಾಳೆ ನೋಡುದು. ಮತ್ತೆ ಇಲ್ಲಿ ಒಂದು ಪ್ರಶ್ನೆಯನ್ನು ತೋರಿಸಿದ್ದೇನೆ. ಇಲ್ಲಿ ಪ್ರಶ್ನೆ ಮತ್ತೆ ಇದಕ್ಕೆ ಎರಡು ರೀತಿಯಲ್ಲಿ ಎರಡು ರೀತಿಯಲ್ಲಿ ಮತ್ತೆ ಅದನ್ನ ಎರಡು ಬಾರಿ, ಇದು ಒಂದು ಬಾರಿ ಅದಕ್ಕೆ ಮೇಲ್ಗಡೆ ನೋಡಿ ಅದನ್ನ ಪರಿಹಾರವನ್ನು ಕಂಡುಹಿಡ್ತಕ್ಕಂಥದ್ದು. ಮತ್ತೆ ಇಲ್ಲಿ ಮತ್ತೊಂದು ಬಾರಿ ಅದನ್ನ ಅದೇ ಪ್ರಶ್ನೆಗೆ ಮತ್ತೊಂದು ಸ್ಥಳ ಎರಡು ಸಲ ಸ್ಥಳಾವಕಾಶವನ್ನು ಕೊಟ್ಟಿದ್ದೇನೆ, ಅದನ್ನು ನೋಡಿಕೊಂಡು ಅಲ್ಲಿ ಮತ್ತೆ ಪರಿಹಾರವನ್ನು ಕಂಡುಹಿಡಿತಕ್ಕಂಥದ್ದು. ಮತ್ತೆ ಎರಡನೇ ಪ್ರಶ್ನೆ ಐದ್ನೂರ ಹತ್ತು ಮತ್ತು ತೊಂಬತ್ತೆರಡನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಮಸ ಮತ್ತು ಲಸಗಳನ್ನು ಕಂಡುಹಿಡಿದು A into B is equal to H into L ಎಂಬುದನ್ನ ತಾಳೆ ನೋಡುವುದು. ಇಲ್ಲಿ ಎರಡು ಐದ್ಲೆ ಎರಡು ಎರಡಲೆ ನಾಲ್ಕು, ಒಂದು ಉಳಿತು, ಎರಡು ಐದ್ಲೆ ಹತ್ತು, ಎರಡು ಐದ್ಲೆ ಹತ್ತು. ಆ ನಂತರ ಐದರಿಂದ ಭಾಗ ಐದು ಐದ್ಲೆ ಇಪ್ಪತ್ತೈದು, ಐದು ಒಂದ್ಲೆ ಐದು. ಆ ನಂತರ ಮೂರರಿಂದ ಮೂರು ಹದಿನೇಳು ಐವತ್ತೊಂದು, ಆ ನಂತರ ಹದಿನೇಳು ಒಂದ್ಲೆ ಹದಿನೇಳು. ಈ ಕಡೆ ಎರಡು ನಾಲ್ಕಲೆ ಎಂಟು, ಎರಡು ಆರ್ಲೆ ಹನ್ನೆರಡು, ಎರಡರಿಂದ ಭಾಗಿಸಲಾಗಿದೆ. ಆನಂತರ ಎರಡು ಇಪ್ಪತ್ತ್ ಮೂರ್ಲೆ ನಲವತ್ತಾರು, ಇಪ್ಪತ್ತ್ ಮೂರು ಒಂದ್ಲೆ ಇಪ್ಪತ್ತಾರು. ಇಲ್ಲಿ ಈ ಎಲ್ಲ ಸಂಖ್ಯೆಗಳ ಅವಿಭಾಜ್ಯ ಐದುನೂರ ಹತ್ತರ ಅವಿಭಾಜ್ಯ ಅಪವರ್ತನಗಳನ್ನು ಬರೆದಿದ್ದೇನೆ ಮತ್ತು ಅವುಗಳ ಘಾತಾಂಕ ರೂಪದಲ್ಲಿ ಕೂಡ ಬರೆದಿದ್ದೇನೆ. ತೊಂಬತ್ತೆರಡರ ಅವಿಭಾಜ್ಯ ಅಪವರ್ತನಗಳನ್ನ ಬರೆದಿದ್ದೇನೆ ಮತ್ತು ಅಲ್ಲಿರುವಂತಹ ಘಾತಾಂಕ ರೂಪದಲ್ಲಿ ಕೂಡ ಬರೆದಿದ್ದೇನೆ. ಈಗ ಮಸಾವನ್ನ ಕಂಡುಹಿಡಿಯುವಾಗ ಇಲ್ಲಾದರೂ ನೋಡಿ, ಇಲ್ಲಾದ್ರೂ ನೋಡಿ, ಮಸ ಕಂಡುಹಿಡಿಯುವಾಗ ನಾವು ಕಡಿಮೆ ಸಾಮಾನ್ಯ ಇರ್ತಕ್ಕಂಥದ್ದನ್ನ ತೆಗೆದುಕೊಳ್ಬೇಕು. ಕಂಪಲ್ಸರಿ ಸಾಮಾನ್ಯ ಇರಬೇಕು ಮತ್ತು ಸೇಮ್ ಸಂಖ್ಯೆಗಳಿದ್ದಾಗ ಕಡಿಮೆ ಘಾತ ಇರ್ತಕ್ಕಂಥ ತೆಗೆದುಕೊಳ್ಬೇಕು. ಅಥವಾ ಇಲ್ಲಿ ಕನ್ಫ್ಯೂಸ್ ಆಗ್ತಿತ್ತು ಅಂದ್ರೆ ಇಲ್ಲಿ ಅವುಗಳನ್ನ ಮಸವನ್ನ ಮಾಡುವಾಗ ಎರಡು ಕಾಮನ್ ಇದೆ, ಮತ್ತೆ ಯಾವ್ದಾದ್ರು ಸಂಖ್ಯೆ ಇಲ್ಲಿ ಇಲ್ಲಿ ಇದೇನು? ಇಲ್ಲ. ಮೂರದ ಇಲ್ಲಿಲ್ಲ, ಐದದ ಇಲ್ಲಿಲ್ಲ, ಹದಿನೇಳು ಇಲ್ಲಿಲ್ಲ, ಇಪ್ಪತ್ಮೂರಲ್ಲಿಲ್ಲ, ಎರಡಲ್ಲಿಲ್ಲ, ಒಂದು ಕಾಮನ್ ಬಂದಿದೆ. ಹಾಗಾಗಿ ಆ ಒಂದು ಸಂಖ್ಯೆಯನ್ನು ಬರೀತಕ್ಕಂಥ ಇದು ಮಸ. ಇನ್ನು ಲಸಾದಲ್ಲಿ ಎಲ್ಲಾ ಘಾತ ಸಂಖ್ಯೆಗಳು ಎರಡನ್ನ ಇಲ್ಲಿ ಬರೆದಿದ್ದೇನೆ, ಮೂರು ಬರೆದಿದ್ದೇನೆ, ಐದು ಬರ್ದೀನಿ, ಹದಿನೇಳು ಬರ್ದೀನಿ, ಮತ್ತೆ ಎರಡಂತೂ ಆಗಿದೆ, ಹತ್ ಇಪ್ಪತ್ಮೂರು ಬರೆದಿದ್ದೇನೆ. ಹೈಯೆಸ್ಟ್ ಘಾತ ಸಂಖ್ಯೆ ಇವುಗಳಲ್ಲಿ ನೋಡಿ ಎರಡರ ಘಾತ ಒಂದಿದೆ, ಇಲ್ಲಿ ಎರಡರ ಘಾತ ಎರಡಿದೆ ಅಂದ್ರೆ ಹೈಯೆಸ್ಟ್ ಘಾತ ಸಂಖ್ಯೆ ಇರ್ತಕ್ಕಂಥದ್ದು ಲಸಾದಲ್ಲಿ ಬರೀತಕ್ಕಂಥದ್ದು. ಅವೆಲ್ಲವುಗಳನ್ನ ಬಿಡಿಸಿ ಅವುಗಳನ್ನ ಗುಣಾಕಾರವನ್ನ ಮಾಡಿದಾಗ ಇಪ್ಪತ್ಮೂರು ಸಾವಿರದ ನಾಲ್ಕುನೂರ ಅರವತ್ತು ಅನ್ನುವಂಥ ಉತ್ತರ. ಈಗ ತಾಳೆ ನೋಡುವುದು, ಎ ಅಂದ್ರೆ ಮೊದಲನೇ ಸಂಖ್ಯೆ ಐದ್ನೂರ ಹತ್ತು, ಬಿ ಅಂದ್ರೆ ಎರಡನೇ ಸಂಖ್ಯೆ ತೊಂಬತ್ತೆರಡು, ಎಚ್ ಅಂದ್ರೆ ಮಸ ಎರಡು, ಎಲ್ ಅಂದ್ರೆ ಲಸ. ಈ ಎರಡೂ ಗುಣಲಬ್ಧ, ಎರಡು ಸಂಖ್ಯೆಗಳ ಗುಣಲಬ್ಧವು ಆ ಸಂಖ್ಯೆಗಳ ಮಸ ಮತ್ತು ಲಸಗಳ ಗುಣಲಬ್ಧಕ್ಕೆ ಸಮನಾಗಿರುತ್ತದೆ ಅಂತಿದೆಯಲ್ಲ, ಹಾಗೆ ಇಲ್ಲಿ ಉತ್ತರವನ್ನ ಸಮ ಅಂತ ಬರುವಂತದ್ದು. ಮತ್ತೆ ಇದನ್ನ ಎರಡು ಬಾರಿ ಬರಿಲಿಕ್ಕೆ ಸ್ಥಳಾವಕಾಶವನ್ನು ಕೊಟ್ಟಿದ್ದೇನೆ. ಎರಡನೇ ಪ್ರಶ್ನೆಗೆ ಒಂದು ಬಾರಿ, ಮತ್ತೆ ಇಲ್ಲಿ ಕೆಳಗಡೆ ಎರಡು ಬಾರಿ ಅನ್ನುವಂಥದ್ದು. ಅದೇ ರೀತಿ ಈಗ ಮತ್ತೊಂದು ಪ್ರಶ್ನೆಯನ್ನು ತೆಗೆದುಕೊಂಡಿದ್ದೀನಿ. ಮೂರು ಮೂರು ಪ್ರಶ್ನೆ, ನಾಲ್ಕು ನಾಲ್ಕು ಪ್ರಶ್ನೆಗಳಿಗೆ ಪರಿಹಾರ. ಮೂರ್ನೂರ ಮೂವತ್ತಾರನಲ್ಲಿ ಬಿಡಿಸಿದ್ದೇನೆ ಕಂಪ್ಲೀಟ್ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವನ್ನು ಬರೆದಿದ್ದು ಕಂಡುಹಿಡಿದೇನೆ, ಇಲ್ಲಿ ಬರೆದಿದ್ದೇನೆ. ಅದೇ ರೀತಿ ಐವತ್ನಾಲ್ಕರ ಅವಿಭಾಜ್ಯ ಅಪವರ್ತನಗಳನ್ನ ಬರೆದಿದ್ದೇನೆ. ಈಗ ಮಸಾವನ್ನ ಕಂಡುಹಿಡಿಬೇಕು. ಇಲ್ಲಿ ಎಲ್ಲ ಕಡೆ ಎರಡೂ ಕಡೆ ಎಷ್ಟು ಅಂಕಿಗಳು ಕೊಟ್ಟಿರ್ತಾರೆ, ಎರಡು ಕಾಮನ್ ಇದೆ, ಮತ್ತೆ ಇಲ್ಲಿ ಮೂರ್ ಅನ್ನೋದು ಒಂದು ಕಾಮನ್ ಇದೆ, ಮತ್ತೆ ಯಾವ್ಯಾವ ಸಾಮಾನ್ಯ ಮೂರಲ್ಲಿಲ್ಲ, ಮೂರಿಲ್ಲ, ಎರಡು ಇಲ್ಲ. ಹಾಗಾಗಿ ಟೂ ಇಂಟು ತ್ರೀ ಅಂದ್ರೆ ಎರಡು ಮೂರ್ಲಿ ಆರು ಅನ್ನುವಂಥದ್ದು ಮಸ. ಇನ್ನು ಲಸಾದಲ್ಲಿ ಎರಡು ಎಷ್ಟು ಬಾರಿ ಇದೆ? ನಾಲ್ಕು ಬಾರಿ. ಮೂರು ಘಾತ ಒಂದು, ಏಳರ ಘಾತ ಒಂದು, ಅಂದ್ರೆ ಇದನ್ನ ಘಾತಾಂಕ ರೂಪದಲ್ಲಿ ಇಲ್ಲಿ ಬರೆಯಲಾಗಿದೆ. ಅದೇ ರೀತಿ ಇಲ್ಲಿಯೂ ಘಾತಾಂಕದ ರೂಪದಲ್ಲಿ ಬರೆಯಲಾಗಿದೆ. ಈಗ ಎರಡಿದೆ, ಇಲ್ಲಿ ಎಲ್ಲೇನವ ಎಲ್ಲ ಸಂಖ್ಯೆಗಳನ್ನು ಬರೀಬೇಕು. ಟೂ ತ್ರೀ ಇದೆ, ಸೆವೆನ್ ಇದೆ, ಟೂ ತ್ರೀ ಸೆವೆನ್, ಇಲ್ಲಿ ಟೂ ತ್ರೀ ಇದೆ. ಟೂ ತ್ರೀ ಸೆವೆನ್ ಅನ್ನ ಬರೆದಿವಿ. ಟೂ ಮತ್ತು ಟೂಗಳಲ್ಲಿ ಹೈಯೆಸ್ಟ್ ಘಾತ ಸಂಖ್ಯೆ ನಾಲ್ಕು, ಮೂರರಲ್ಲಿ ಹೈಯೆಸ್ಟ್ ಘಾತ ಸಂಖ್ಯೆ ಮೂರು, ಏಳರಲ್ಲಿ ಹೈಯೆಸ್ಟ್ ಘಾತ ಸಂಖ್ಯೆ ಒಂದು. ಇವುಗಳನ್ನ ಬಿಡಿಸಿ ಗುಣಾಕಾರ ಮಾಡಿದಾಗ ಮೂರ್ ಸಾವಿರ ಇಪ್ಪತ್ನಾಲ್ಕು ಅನ್ನುವಂಥದ್ದು ಲಸ. ತಾಳೆ ನೋಡುವುದು, ಎ ಅಂದ್ರೆ ಮೊದಲನೇ ಸಂಖ್ಯೆ, ಬಿ ಅಂದ್ರೆ ಎರಡನೇ ಸಂಖ್ಯೆ, ಎಚ್ ಅಂದ್ರೆ ಮಸ, ಎಲ್ ಅಂದ್ರೆ ಲಸ. ಇಲ್ಲಿ ತೆಗೆದುಕೊಂಡು ಅವುಗಳ ಬೆಲೆಯನ್ನ ಕಂಡುಹಿಡಿದಾಗ ಅವುಗಳ ಗುಣಲಬ್ಧಗಳು ಏನಾಗಿವೆ, ಒಂದಕ್ಕೊಂದು ಸಮನಾಗಿವೆ ಅನ್ನುವಂಥದ್ದು. ಮೂರು ಪ್ರಶ್ನೆಗಳ ಪರಿಹಾರವನ್ನು ಕಂಡುಹಿಡಿದೇನೆ ಮತ್ತು ಅದೇ ಪ್ರಶ್ನೆಯನ್ನ ಮತ್ತೆ ಪ್ರತಿ ಪ್ರಶ್ನೆಯನ್ನ ಎರಡೆರಡು ಬಾರಿ ಬರೆಯಲು ಸ್ಥಳಾವಕಾಶವನ್ನ ಕೊಟ್ಟಿದ್ದೇನೆ. ಈಗ ಮತ್ತೆ ಎಕ್ಸ್ಟ್ರಾ ಕ್ವಶನ್ಸ್ ಅನ್ನ ನೋಡಿ, ಇಲ್ಲಿ ಎಕ್ಸ್ಟ್ರಾ ಕ್ವಶನ್ಸ್ ಸ್ಪೆಷಲ್ ಆಗಿ ಎಕ್ಸ್ಟ್ರಾ ಕ್ವಶನ್ಸ್ ಅನ್ನ ನೋಡ್ರಿ. ಮೂವತ್ತಾರು ಮತ್ತು ಐವತ್ನಾಲ್ಕು, ಇಪ್ಪತ್ತಾರು, ತೊಂಬತ್ತೊಂದು, ಈ ರೀತಿ ನಾನು ಸುಮಾರು ಇಪ್ಪತ್ತು ಪ್ರಶ್ನೆಗಳನ್ನ ತಮಗಾಗಿ ಇಲ್ಲಿ ಬಿಡಿಸ್ಲಿಕ್ಕೆ ಕೊಟ್ಟಿದ್ದೇನೆ. ಈ ಎಲ್ಲ ಪ್ರಶ್ನೆಗಳಿಗೆ ತಾವು ಪರಿ ಅಂದ್ರೆ ಪುಸ್ತಕದಲ್ಲಿ ಬರುವಂತ ಈಗ ನೂರ ಇಪ್ಪತ್ತು ಬುಕ್ ನಲ್ಲಿ ಬಂದಿದೆ. ಅವು ಯಾವ್ಯಾವ ಪ್ರಶ್ನೆಗಳ ಅಂಕಿಗಳು ಪರೀಕ್ಷೆಯಲ್ಲಿ ಕೇಳಿದರೆ ಆ ಸಂಖ್ಯೆಗಳ ಹದಿನೆಂಟು ಅಲ್ಲಿ ಅಲ್ಲಿ ಬಂದಿದೆ, ಇಪ್ಪತ್ನಾಲ್ಕು ಬಂದಿದೆ. ಇಂಥ ಎಲ್ಲ ಸಂಖ್ಯೆಗಳನ್ನ ಆಯ್ಕೆ ಮಾಡಿಕೊಂಡು ಇಲ್ಲಿ ಕೊಟ್ಟಿದ್ದೇನೆ. ನಿಮಗಾಗಿ ಹೋಮ್ವರ್ಕ್ ಆಗಿ ಇಲ್ಲಿ ಟ್ವೆಂಟಿ ಕ್ವಶನ್ಸ್ ಅನ್ನ ಕೊಡಲಾಗಿದೆ. ಇನ್ನು ಮೂರನೇ ಸಾಮರ್ಥ್ಯ ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇಲ್ಲಿ ಬರುವಂತ ಡಿಫ್ರೆಂಟ್ ಟೈಪ್, ಉದಾಹರಣೆಗೆ ತ್ರೀ ಪ್ಲಸ್ ರೂಟ್ ಟು ಅನ್ನುವಂತ ಪ್ರಶ್ನೆಗಳಿದೆ, ಟೂ ರೂಟ್ ಫೈವ್ ಅನ್ನುವಂತಹ ಪ್ರಶ್ನೆ ಇದೆ, ತ್ರೀ ಪ್ಲಸ್ ರೂಟ್ ಟು ಅನ್ನುವಂಥ ಪ್ರಶ್ನೆ, two root five, one by root five, ಅದೇ ರೀತಿ ರೂಟ್ ಟೂ ಅನ್ನುವಂಥದ್ದು, ರೂಟ್ ತ್ರೀ ಅನ್ನುವಂಥ ಇಂಥ ಎಲ್ಲ, ಆನಂತರ ತ್ರೀ ಮೈನಸ್ ಮೈನಸ್ ಇರುವಂತ ಪ್ರಶ್ನೆಗಳು, ಆಮೇಲೆ two minus three root five ಅನ್ನುವಂಥ ಪ್ರಶ್ನೆ, ಇಂಥ ಎಲ್ಲ ಪ್ರಶ್ನೆಗಳನ್ನು ಕೂಡ ನಾನು ಇಲ್ಲಿ ಒಂದೊಂದು ಉದಾಹರಣೆಯನ್ನ ಬಿಡಿಸಿ ಮತ್ತೆ ಸುಮಾರು ಮೂವತ್ತು ಪ್ರಶ್ನೆಗಳಿಗೆ ನಾನು ಇಲ್ಲಿ ತಮಗಾಗಿ ಬಿಡಿಸ್ಲಿಕ್ಕೆ ಕೊಟ್ಟಿದ್ದೇನೆ. ತ್ರೀ ಪ್ಲಸ್ ರೂಟ್ ಟು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಇದರ ಬಗ್ಗೆ ವಿವರಣೆಯನ್ನು ಬೇಕಾದ್ರೆ ನಾನು ವಿಡಿಯೋವನ್ನ ನನ್ನ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಈ ಘಟಕಕ್ಕೆ ಸಂಬಂಧಪಟ್ಟಿರುವಂತಹ ಎಲ್ಲ ವಿಡಿಯೋಗಳ ಒಂದು ಲಿಂಕ್ ಅನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೇನೆ ಮತ್ತು ಇದರ ಪಿ ಡಿ ಎಫ್ ಕೂಡ ಇರುತ್ತೆ ಅಂತ ಹೇಳುತ್ತಾ, ಮತ್ತೆ ಆ ಪ್ರಶ್ನೆಗೆ ಎರಡು ಬಾರಿ ವಿದ್ಯಾರ್ಥಿಗಳು ಇಲ್ಲಿ ಪರಿಹಾರವನ್ನ ಕಂಡುಹಿಡಿತಕ್ಕಂಥದ್ದು. ಮತ್ತೆ ಫೈವ್ ಪ್ಲಸ್ ರೂಟ್ ಇದೆ, ಇದಕ್ಕೆ ಪರಿಹಾರವನ್ನು ಕಂಡುಹಿಡಿದು ಮತ್ತೆ ಎರಡು ಬಾರಿ ಅದನ್ನು ಬರೀಲಿಕ್ಕೆ ಸ್ಥಳಾವಕಾಶವನ್ನು ನೀಡಲಾಗಿದೆ. ಅದೇ ರೀತಿ ಮುಂದಿನ ಪ್ರಶ್ನೆ ಇಲ್ಲಿ ಮೈನಸ್ ಇರ್ತಕ್ಕಂಥ ತೆಗೆದುಕೊಂಡಿದ್ದೇನೆ, ಅದಕ್ಕೆ ಮತ್ತೆ ಸಂಪೂರ್ಣವಾದ ವಿವರಣೆಯನ್ನು ಕೊಟ್ಟು ಮತ್ತೆ ಅದನ್ನು ಎರಡು ಬಾರಿ ಬಿಡಿಸಲಿಕ್ಕೆ ಸ್ಥಳಾವಕಾಶವನ್ನು ಕೊಟ್ಟಿದ್ದೇನೆ. ಒಂದು ರೀತಿಯಲ್ಲಿ ಕಲಿಕಾಸರೆ ಪುಸ್ತಕದ ರೀತಿಯಲ್ಲಿದೆ. ಈಗ three plus two root five ಅನ್ನುವಂಥ ಒಂದು ಅಭಾಗಲಬ್ಧ ಸಂಖ್ಯೆಯನ್ನು ಸಾಧಿಸಿ ಇಲ್ಲಿ ಮತ್ತೆ ಅದಕ್ಕೆ ಪರಿಹಾರವನ್ನು ಕೊಟ್ಟು ನಂತರ ಮತ್ತೆ ಎರಡು ಬಾರಿ ಅದನ್ನ ಬರೀಲಿಕ್ಕೆ ಸ್ಥಳಾವಕಾಶವನ್ನು ಕೊಟ್ಟಿದ್ದೇನೆ. ಈ ರೀತಿ ಸೆವೆನ್ ರೂಟ್ ಫೈವ್ ಇದೆ, ಸೆವೆನ್ ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಮತ್ತೆ ಅದನ್ನು ಎರಡು ಬಾರಿ ಬರೆಯಲು ಸ್ಥಳಾವಕಾಶವನ್ನು ಇಲ್ಲಿ ಕೊಡಲಾಗಿದೆ. ಮತ್ತೆ ಒನ್ ಬೈ ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತಿದೆ, ಇದಕ್ಕೂ ಕೂಡ ಇಲ್ಲಿ ಪರಿಹಾರವನ್ನ ಕಂಡುಹಿಡಿದ ನಂತರ ಅದಕ್ಕೆ ಎರಡು ಪ್ಲೇಸ್ ಅನ್ನ ಕೊಟ್ಟಿದ್ದೇನೆ ಬರಲಿಕ್ಕೆ. ಮತ್ತೆ ಇದು ರೂಟ್ ಟೂ ಅಂತಕ್ಕಂಥ ಒಂದು ಅಭಾಗಲ ವೆರಿ ಇಂಪಾರ್ಟೆಂಟ್ ಕ್ವಶನ್, ಇದನ್ನ ಸಂಪೂರ್ಣವಾಗಿ ವಿವರಣೆಯನ್ನು ಕೊಟ್ಟು ಮತ್ತೆ ಇಲ್ಲಿ ಎರಡು ರೀತಿಯಲ್ಲಿ ಅಂದ್ರೆ ಎರಡು ಬಾರಿ ಅದನ್ನ ಬರೀಲಿಕ್ಕೆ ಮತ್ತೆ ಸ್ಥಳಾವಕಾಶವನ್ನು ಕೊಟ್ಟಿದ್ದೇನೆ. ಮತ್ತೆ ರೂಟ್ ಮೂರ್ ಅಂತ ತೆಗೆದುಕೊಂಡಿದ್ದೇನೆ, ಅದೇ ರೀತಿ ಎರಡು ಬಾರಿ. ಅದೇ ರೀತಿಯಲ್ಲಿ ರೂಟ್ ಐದು ಅಂತಕ್ಕಂಥ ಮೂರು ಪ್ರಶ್ನೆಗಳು ಪುಸ್ತಕದಲ್ಲಿರ್ತಕ್ಕಂಥ ಮೂರು ಪ್ರಶ್ನೆಗಳನ್ನು ತೆಗೆದುಕೊಂಡು ಅವುಗಳಿಗೆ ಪರಿಹಾರದ ಜೊತೆಗೆ ಸ್ಥಳಾವಕಾಶವನ್ನು ಕೊಟ್ಟಿದ್ದೇನೆ. ಇಲ್ಲಿ ತಾವು ವಿದ್ಯಾರ್ಥಿಗಳು ಅದನ್ನ ಬರಿತಕ್ಕಂಥದ್ದು ಅಥವಾ ನೋಟ್ಬುಕ್ ನಲ್ಲಿ ಅವುಗಳನ್ನ ಪ್ರಾಕ್ಟೀಸ್ ಅನ್ನ ಮಾಡ್ಕೊಳ್ತಕ್ಕಂಥದ್ದು. ಇನ್ನು ಮತ್ತೆ ಎಕ್ಸ್ಟ್ರಾ ಕ್ವಶನ್ ಗಳನ್ನ ನೋಡಿ, ಇಲ್ಲಿ ಎಕ್ಸ್ಟ್ರಾ ಕ್ವಶನ್ ಗಳನ್ನ ಎಷ್ಟು ಕೊಟ್ಟಿದ್ದೇನೆ ಅಂದ್ರೆ ಇಲ್ಲಿ one two three four five six seven eight totally thirty two question ಗಳನ್ನ ಕೊಟ್ಟಿದ್ದೇನೆ. ಇಲ್ಲಿ ಎಂಟು ಒಂದು ಕೊಟ್ಟಿದ್ದಾರೆ. ಈ ಎಂಟು ಅಂತಕ್ಕಂಥದ್ದನ್ನ ಹೆಂಗ್ ಬಿಡಿಸೋದು ಅಂತ ಒಂದ್ ಸ್ವಲ್ಪ ನೋಡ್ರಿ. ಎಂಟು ಅಂತಕ್ಕಂಥದ್ದು ಫೋರ್ ಇಂಟು ಟೂ ಅಂತ ಬರೀಬೇಕು. ನಾಲ್ಕೆರಳೆ ಎಂಟು, ನಾಲ್ಕೆರಳೆ ಎಂಟು is equal to ನಾಲ್ಕರ ವರ್ಗಮೂಲ ಎರಡು, ರೂಟ್ ನಲ್ಲಿ ಎರಡು ಉಳಿತು, ಎರಡು ರೂಟ್ ಎರಡು ಅನ್ನುವಂತ ಪ್ರಶ್ನೆ ಎಲ್ಲಿದೆ? ಇಲ್ಲಿ ಇದೆ ನೋಡ್ರಿ. Three root three, three root two, five root seven, two root three, seven root five. ಮತ್ತೆ ಈ ಪ್ರಶ್ನೆ ಈ ಒಂದು ವಿಧದಲ್ಲಿ ಬಂದಿದೆ, ಇದಕ್ಕೆ ಪರಿಹಾರವನ್ನ ಕಂಡುಹಿಡಿತಕ್ಕಂಥದ್ದು. ಇದಕ್ಕಾಗಿ ಮತ್ತೆ ಅದರ ವಿಡಿಯೋವನ್ನ ತಾವು ನೋಡಿ. ಈ ಒಂದು ಪ್ರಶ್ನೆಗಳಿಗೆ ಥರ್ಟಿ ಟೂ ಕ್ವಶನ್ಸ್ ಗಳನ್ನ ಕೊಟ್ಟಿದ್ದೇನೆ. ಈ ರೀತಿ ಎಲ್ಲ ಘಟಕಕ್ಕೆ ಸಂಬಂಧಪಟ್ಟಿರುವಂತೆ ಪ್ರತಿಯೊಂದು ಘಟಕಕ್ಕೂ ಕೂಡ ಈ ರೀತಿಯಾಗಿರ್ತಕ್ಕಂಥ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪರೀಕ್ಷೆಯಲ್ಲಿ ಬರುವಂತ ಪ್ರಶ್ನೆಗಳನ್ನ ಸಾಮರ್ಥ್ಯಗಳನ್ನು ತೆಗೆದುಕೊಂಡು ಅವುಗಳಿಗೆ ಸಂಪೂರ್ಣ ಪರಿಹಾರದ ಜೊತೆಗೆ ಎಕ್ಸ್ಟ್ರಾ ಕ್ವಶನ್ ಅನ್ನು ಕೊಟ್ಟಿರುತ್ತೇನೆ ಅಂತ ಹೇಳುತ್ತಾ, ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ, ನಾನು ಮಾಡಿರುವ ವಿಡಿಯೋಗಳ ಅಂದರೆ ಇದೇ ರೀತಿಯಾಗಿ ಎಲ್ಲ ಘಟಕಗಳಿಗೂ ಕೂಡ ನಾನು ಮಾಡ್ತಾ ಇದ್ದೇನೆ. ನಾನು ಮಾಡಿರುವ ವಿಡಿಯೋ ಮತ್ತು ವಿಡಿಯೋವನ್ನು ತಮಗೆ ನೋಟಿಫಿಕೇಶನ್ ಅನ್ನು ಬರಬೇಕಾಗಿತ್ತು ಅಂದರೆ ಅಲ್ಲಿರುವಂಥ ಬೆಲ್ ಬಟನ್ ಮೇಲೆ ದಯವಿಟ್ಟು ಕ್ಲಿಕ್ ಮಾಡೋದರ ಮೂಲಕ ಶೇರ್ ಮಾಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.